ಜೈ ಶ್ರೀರಾಮ್. ಮೂಲ BJP ಕಾರ್ಯಕರ್ತ, ಸಮಾಜ ಸೇವಕ ಹಾಗೂ ಪರಿಸರ ಪ್ರಾಣಿ ಪಕ್ಷಿ ಸಂರಕ್ಷಕ Ravi Kumar M Gowda ಮಾತನಾಡ್ತಾ ಇರೋದು. ಯಶವಂತಪುರ ಕ್ಷೇತ್ರ, MG ಪುರ ವಾರ್ಡ್, ತಲಘಟ್ಟಪುರ ವಾಜರಳ್ಳಿಯಿಂದ. ಬಂಧುಗಳೇ, ಇವತ್ತು ಪ್ರಜಾವಾಣಿ ಪೇಪರ್ನಲ್ಲಿ ಸರ್ಕಾರದಿಂದ ಲೋಕಾರ್ಪಣೆ ಆಗ್ತಿರೋವಂಥ ಜಲಸಂಪನ್ಮೂಲ ಇಲಾಖೆ, ವಿಶ್ವೇಶ್ವರಯ್ಯ ಜಲ ನಿಗಮ ನಿಯಮಿತ ಕರುನಾಡಿನ ಮಹತ್ವಾಕಾಂಕ್ಷೆ ಎತ್ತಿನಹೊಳೆ ಸಮಗ್ರ ಕುಡಿಯುವ ನೀರು ಪೂರೈಕೆ ಯೋಜನೆಯ ಮೊದಲನೇ ಹಂತವು ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು ಹಾಗೂ ಸನ್ಮಾನ್ಯ ಉಪ ಮುಖ್ಯಮಂತ್ರಿಗಳಾದ ಶ್ರೀ DK Shivakumar ಅವರಿಂದ ಲೋಕಾರ್ಪಣೆಯಾಗ್ತಿದೆ. ದಿನಾಂಕ 6/9/2024 ಶುಕ್ರವಾರ ಮಧ್ಯಾಹ್ನ 2 ಗಂಟೆಗೆ. ಸ್ಥಳ ಹೆಬ್ಬನಹಳ್ಳಿ, ಸಕಲೇಶಪುರ ತಾಲೂಕು, ಹಾಸನ ಜಿಲ್ಲೆ. ಎತ್ತಿನಹೊಳೆ ಯೋಜನೆಯ ವಿವರಗಳು: ಪರಿಷ್ಕೃತ ಅಂದಾಜು ಮೊತ್ತ 23,251.66 ಕೋಟಿ. 2024ರ ಜುಲೈ ಅಂತ್ಯಕ್ಕೆ ವೆಚ್ಚ 16,076.71 ಕೋಟಿ. ಯೋಜನೆಯ ಒಟ್ಟು ನೀರಿನ ಪ್ರಮಾಣ 24.01 TMC. ಕುಡಿಯುವ ನೀರಿನ ಹಂಚಿಕೆ 14.056 TMC. ಕೆರೆಗಳನ್ನು ತುಂಬಿಸಲು 9.953 TMC. ಕೆರೆಗಳ ಸಂಖ್ಯೆ 527. ಫಲಾನುಭವಿ ಜಿಲ್ಲೆಗಳು: ಚಿಕ್ಕಮಗಳೂರು, ಹಾಸನ, ತುಮಕೂರು, ಬೆಂಗಳೂರು ಗ್ರಾಮಾಂತರ, ರಾಮನಗರ, ಚಿಕ್ಕಬಳ್ಳಾಪುರ ಮತ್ತು ಕೋಲಾರ. ಯಾರಿಗೆಲ್ಲ ಅನುಕೂಲ? 7 ಜಿಲ್ಲೆಗಳ 29 ತಾಲೂಕುಗಳಲ್ಲಿ ಬರುವ 6,657 ಗ್ರಾಮಗಳು ಹಾಗೂ 38 ಪಟ್ಟಣ ಪ್ರದೇಶಗಳಲ್ಲಿನ 75 ಲಕ್ಷ ಜನರಿಗೆ. ಘನ ಉಪಸ್ಥಿತಿ: ಡಾಕ್ಟರ್ ಜಿ ಪರಮೇಶ್ವರ್ ಅವರು, ಮಾನ್ಯ ಗೃಹ ಮತ್ತು ತುಮಕೂರು ಜಿಲ್ಲಾ ಉಸ್ತುವಾರಿ ಸಚಿವರು. KG George, ಮಾನ್ಯ ಇಂಧನ ಮತ್ತು ಚಿಕ್ಕಮಗಳೂರು ಜಿಲ್ಲಾ ಉಸ್ತುವಾರಿ ಸಚಿವರು. KN Rajanna, ಮಾನ್ಯ ಸಹಕಾರಿ ಮತ್ತು ಹಾಸನ ಜಿಲ್ಲೆ ಉಸ್ತುವಾರಿ ಸಚಿವರು. ಶ್ರೀ ರಾಮಲಿಂಗಾರೆಡ್ಡಿ, ಮಾನ್ಯ ಸಾರಿಗೆ, ಮುಜರಾಯಿ ಮತ್ತು ರಾಮನಗರ ಜಿಲ್ಲಾ ಉಸ್ತುವಾರಿ ಸಚಿವರು. ಶ್ರೀ KH Muniyappa, ಮಾನ್ಯ ಆಹಾರ ನಾಗರಿಕ ಸರಬರಾಜು ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಉಸ್ತುವಾರಿ ಸಚಿವರು. ಚಲುವನಾರಾಯಣಸ್ವಾಮಿ, ಮಾನ್ಯ ಕೃಷಿ ಮತ್ತು ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರು. ಕೃಷ್ಣ ಬೈರೇಗೌಡ, ಮಾನ್ಯ ಕಂದಾಯ ಸಚಿವರು. NS Bosaraju, ಮಾನ್ಯ ಸಣ್ಣ ನೀರಾವರಿ ಮತ್ತು ಕೊಡಗು ಜಿಲ್ಲಾ ಉಸ್ತುವಾರಿ ಸಚಿವರು. ಡಾಕ್ಟರ್ MC Sudhakar, ಮಾನ್ಯ ಉನ್ನತ ಶಿಕ್ಷಣ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವರು. ಭೈರತಿ ಸುರೇಶ್, ಮಾನ್ಯ ನಗರಾಭಿವೃದ್ಧಿ ಮತ್ತು ಕೋಲಾರ ಜಿಲ್ಲಾ ಉಸ್ತುವಾರಿ ಸಚಿವರು. ಮುಖ್ಯ ಅತಿಥಿಗಳು ಶ್ರೇಯಸ್ ಪಟೇಲ್, ಸಂಸದರು, ಹಾಸನ ಲೋಕಸಭಾ ಕ್ಷೇತ್ರ. ಅಧ್ಯಕ್ಷತೆ ಮಂಜುನಾಥ್, ಶಾಸಕರು, ಸಕಲೇಶಪುರ ವಿಧಾನಸಭಾ ಕ್ಷೇತ್ರ.
ನೋಡಿ ಬಂಧುಗಳೇ, ಇವಾಗ ಸರ್ಕಾರ ಕಾಂಗ್ರೆಸ್ ಸರ್ಕಾರ, ಅದೆಲ್ರಿಗೂ ತಿಳಿದಿರೋವಂಥ ವಿಷಯನೇ. ನಾನು ಇಷ್ಟೊತ್ತು ಓದಿದ್ನಲ್ಲ, ಕಾಂಗ್ರೆಸ್ ಸರ್ಕಾರದಿಂದ ಲೋಕಾರ್ಪಣೆ ಆಗ್ತಿದೆ ಜನಸಂಪನ್ಮೂಲ ಇಲಾಖೆಯ ವಿಶ್ವೇಶ್ವರಯ್ಯ ಜಲ ನಿಗಮ ನಿಯಮಿತ ಕರ್ನಾಟಕ ಜನಗಳಿಗೆ ಎತ್ತಿನಹೊಳೆ ಗ್ರಾಮ ಕುಡಿಯುವ ನೀರು ಪೂರೈಕೆ. ನೋಡಿ, ನಮ್ಮ BJP ಸರ್ಕಾರ ಇರಬೇಕಾದ್ರೆ ಯಾವುದೇ ಯೋಜನೆಗಳು ಲೋಕಾರ್ಪಣೆ ಆಗಬೇಕಾದ್ರೆ ವಿರೋಧ ಪಕ್ಷದವ್ರಿಗೂ ಆಹ್ವಾನ ಇರ್ತಿತ್ತು. ಇಲ್ಲಿ ನೋಡಿ, ಇಲ್ಲಿ ಘನ ಉಪಸ್ಥಿತಿ, ಅಧ್ಯಕ್ಷತೆ, ಮುಖ್ಯ ಅತಿಥಿಗಳು ಕಾಂಗ್ರೆಸ್ ಸರ್ಕಾರದವ್ರು ಬಿಟ್ಟರೆ ಬೇರೆ ಯಾರೂ ಇಲ್ಲ. ಅರ್ಥ ಮಾಡ್ಕೊಳ್ಳಿ ರಾಜಕೀಯ ಯಾವ ಮಟ್ಟಕ್ಕಿದೆ ಅಂತ ಈಗಿರೋ ಪ್ರಸ್ತುತ ಸರ್ಕಾರದಲ್ಲಿ. ನೋಡಿ, ನಮ್ಮ BJP ಸರ್ಕಾರ ಇರಬೇಕಾದ್ರೆ ಲೋಕಾರ್ಪಣೆ ಆದಾಗ ಪ್ರತಿಯೊಂದು ಪೇಪರಲ್ಲಿ ಮಾಹಿತಿ ಬರ್ತಾಯಿತ್ತು, ನ್ಯೂಸ್ ಕೂಡ ಪೇಪರಲ್ಲಿ ಮೆನ್ಷನ್ ಆಗ್ತಿತ್ತು. ವಿರೋಧ ಪಕ್ಷ ನಾಯಕರು ಕೂಡ ಆಹ್ವಾನ ಇರ್ತಿತ್ತು, ಅವ್ರನ್ನೂ ಕರಿತಿದ್ರು. ಅವ್ರು ಬರ್ತಾರೋ ಬಿಡ್ತಾರೋ ಸೆಕೆಂಡ್ರಿ, ಒಟ್ಟಲ್ಲಿ ಮಾತ್ರ ಅವ್ರಿಗೂ ಆಹ್ವಾನ ಇರ್ತಿತ್ತು. ಆದರೆ ಕಾಂಗ್ರೆಸ್ ಸರ್ಕಾರದಲ್ಲಿ ಒಂದು ಲೋಕಾರ್ಪಣೆ ಕಾರ್ಯಕ್ರಮ ನಡೀತಿದೆ, ಆದರೆ ವಿರೋಧ ಪಕ್ಷ ಅಂದರೆ BJP ಪಕ್ಷ ಇರ್ಬೋದು, JDS ಪಕ್ಷ ಇರ್ಬೋದು, ಯಾವ ಶಾಸಕರಿಗೂ ಆಹ್ವಾನ ಇಲ್ಲ, ಯಾರ ಅಧ್ಯಕ್ಷರಿಗೂ ಆಹ್ವಾನ ಇಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಬಂಧುಗಳೇ, ಕಾಂಗ್ರೆಸ್ ಸರ್ಕಾರ ಏನೇನೆಲ್ಲ ಮಾಡ್ತಿದೆ. ತಿರ್ಗಾ ಕೆಲವು ಉಚಿತ ಅಂತ ಜನಗಳಿಗೆ ಕಣ್ಣಿಗೆ ಮಣ್ಣೆರ್ಚಿ ಸುಮಾರು ಈಗಾಗಲೇ ಸರ್ಕಾರದ ಖಜಾನೆ ಎಲ್ಲ ಖಾಲಿಯಾಗಿ ಸರ್ಕಾರ ಯಾವ ಮಟ್ಟದಲ್ಲಿದೆ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತಿದೆ. ಇನ್ನು ಮುಂದಿನ ದಿನಗಳಲ್ಲಿ ಈ ಸರ್ಕಾರ ಉಳಿಯುತ್ತೋ ಇಲ್ವೋ ಗೊತ್ತಿಲ್ಲ, ಭಗವಂತನಿಗೆ ಗೊತ್ತು. ನಾನು ಮುಖ್ಯವಾಗಿ ಹೇಳೋದೇನು ಅಂತ ಹೇಳಿದ್ರೆ, ಭಾರತ ದೇಶದಲ್ಲಿ MP election ಮೊನ್ನೆ ರೀಸೆಂಟಾಗಿ ಆಯ್ತಲ್ವ, ಲೋಕಸಭೆ ಚುನಾವಣೆ, ಅರ್ಥ ಮಾಡ್ಕೊಳ್ಳಿ, 230 ಚಿಲ್ಲರೆ ನಾವು ಸೀಟ್ಗಳು ಗೆದ್ದಿದ್ದು, ಕಾಂಗ್ರೆಸ್ ಅವ್ರು ಎಷ್ಟು ತೊಗೊಂಡಿದ್ರು ಅಂತ ಎಲ್ರಿಗೂ ಗೊತ್ತಿದೆ. ಅರ್ಥ ಮಾಡ್ಕೊಳ್ಳಿ, BJP ಸರ್ಕಾರ ಒಳ್ಳೊಳ್ಳೆ ಕೆಲಸ ಮಾಡಿರೋದಕ್ಕೆ MP ಎಲೆಕ್ಷನಲ್ಲಿ ಅಷ್ಟು ಸೀಟ್ ನಾವು ಗಳಿಸಿರೋದು. ಹಾಗಾಗಿ ಮುಂದಿನ ದಿನಗಳಲ್ಲಾದ್ರೂ ನಮ್ಮ BJP ಸರ್ಕಾರಕ್ಕೆ ಬಹುಮತ ಬರಬೇಕು. ಯಾಕೆಂದರೆ BJP ಸರ್ಕಾರ ಇದ್ರೇ ಜನಗಳಿಗೆ ಪ್ರತಿಯೊಂದೂ ಅನುಕೂಲ ಆಗೋದು, ಒಳ್ಳೊಳ್ಳೆ ಯೋಜನೆಗಳು ಬರೋದು. ಇಲ್ಲಿ ಕಾಂಗ್ರೆಸ್ ಸರ್ಕಾರದವರು ಕೆಲವು ಯೋಜನೆಗಳು ತರ್ತಾ ಇದ್ದಾರೆ, ಆದರೆ ಅದು ಪ್ರತಿಯೊಂದು ಒಂಥರ ರಾಜಕೀಯವಾಗಿ ಮಾಡ್ತಾ ಇದ್ದಾರೆ. ಅರ್ಥ ಮಾಡ್ಕೊಳ್ಳಿ, ಜನಗಳಿಗೆ ಬೇಕಾಗಿರೋದು ಒಳ್ಳೆ ಕೆಲಸ ಮಾಡುವಂಥ ಕಾರ್ಯಕರ್ತರು, ಒಳ್ಳೆ ಕೆಲಸ ಮಾಡುವಂಥ ಸರ್ಕಾರ. ಆದರೆ ಆ ರೀತಿ ಕೆಲಸ ಕಾಂಗ್ರೆಸ್ ಸರ್ಕಾರದಲ್ಲಿ ಯಾವುದೇ ರೀತಿ ನಡೀತಿಲ್ಲ. ಮತ್ತಿನ್ನೊಂದು, ಎಲ್ಲ ಎಷ್ಟೋ ಕ್ಷೇತ್ರದಲ್ಲಿ ನೋಡಿ, ನಾನು ನಮ್ಮ ಯಶವಂತಪುರ ಕ್ಷೇತ್ರದಲ್ಲಿ ವಾಸ ಮಾಡ್ತಾ ಇರೋ ಒಬ್ಬ ನಾಗರಿಕ ಮತ್ತು ಒಬ್ಬ BJP ಕಾರ್ಯಕರ್ತ, ಪರಿಸರ ಪ್ರಾಣಿ ಪಕ್ಷಿ ಸಂರಕ್ಷಕ.
ನಾನು ಪ್ರಾಣಿಗಳ ರಕ್ಷಣೆ ಮಾಡೋದಕ್ಕೆ ಆಲ್ಮೋಸ್ಟ್ ನಮ್ಮ ಯಶವಂತಪುರ ಕ್ಷೇತ್ರ ಎಲ್ಲ ಸುತ್ತುತ್ತಾ ಇರ್ತೀನಿ. ಯಶವಂತಪುರ ಕ್ಷೇತ್ರ ಬಿಟ್ಟು ಪಕ್ಕದಲ್ಲೂ ಕೂಡ ನಾನು ಮಹಾಲಕ್ಷ್ಮಿ ಲೇಔಟು ಆ ಕಡೆ ಇರ್ಬೋದು, ತಿರ್ಗಾ ಯಾವುದು ಬನಶಂಕರಿ ಸೆಕೆಂಡ್ ಸ್ಟೇಜ್ ಈ ಕಡೆ ಎಲ್ಲ ಓಡಾಡ್ತಿರ್ತೀನಿ. ಬೇರೆ ಬೇರೆ ಕ್ಷೇತ್ರಕ್ಕೆ, ಉತ್ತರಳ್ಳಿಗೆ ಬರೋ ಕ್ಷೇತ್ರಕ್ಕೆ ಕೂಡ ಓಡಾಡ್ತಾ ಇರ್ತೀನಿ. ಅಲ್ಲೆಲ್ಲ ಕೆಲವು ಕಡೆ ಎಲ್ಲ ಯಾವ ಥರ ಇದೆ ಅಂದರೆ, ಕೆಲಸ ಸುಮಾರು ಒಂದು 80% ಕೆಲಸ ಆಗಿಲ್ಲ. ಮುಖ್ಯ ನಮ್ಮ ಯಶವಂತಪುರ ಕ್ಷೇತ್ರ ಮಳೆ ಬರ್ತಾ ಇದೆ, ಈಗೆಲ್ಲೋ ಅಲ್ಲಿ ಇಲ್ಲಿ ಸ್ವಲ್ಪ ಟಾರ್ ಕಾಣ್ತಾ ಇದೆ. ಆದರೆ ಓಡಾಡೋ ದಾರಿಗಳಲ್ಲೆಲ್ಲಾದ್ರೂ ಬರೀ ಹಳ್ಳ ಕೊಳ್ಳೆಗಳೇ ಜಾಸ್ತಿ ಇದ್ದಾವೆ. ತಿರ್ಗಾ ಇನ್ನೊಂದು ಕಸದ ಸಮಸ್ಯೆ ಅಂತಲೂ ಮುಗುಲು ಮುಟ್ಟಿದೆ, ವಿಪರೀತ ಆಗಿದೆ. ಎಲ್ಲಂದ್ರಲ್ಲಿ ಕೆಟ್ಟ ವಾಸನೆಗಳು ಬರ್ತಾ ಇದೆ. ಕಸ ವಿಲೇವಾರಿ ಮಾಡ್ತಾ ಇದ್ದಾರೆ. ಆದ್ರೂ ಅದಕ್ಕೆ ಸರಿಯಾದ ಒಂದು ನಿಗಮ ತಂದು ಈ ರೀತಿ ಕೆಲಸ ಮಾಡಬೇಕು ಅಂತ ಹೇಳೋ ಯಾವ ಒಬ್ಬರು ಅಧಿಕಾರ ಇಲ್ಲ, ಅಧಿಕಾರಿಗಳಿಲ್ಲ. ಮುಖ್ಯವಾಗಿ ಅರ್ಥ ಮಾಡ್ಕೊಳ್ಳಿ, ಸ್ಥಳೀಯ ಚುನಾವಣೆಗಳು ಇನ್ನೂ ಆಗಿಲ್ಲ. ನಡೆಸ್ತೀನಿ ನಡೆಸ್ತೀನಿ ಅಂತ ಕಾಗೆ ಆರಿಸ್ತಾನೆ ಅವರೇ. ಈ ತಿಂಗಳಲ್ಲಿ ನಡೆಸ್ಬಿಡ್ತೀನಿ ಅಂತ ಒಬ್ಬರು ಒಂದ್ಸತಿ ಉಪಮುಖ್ಯಮಂತ್ರಿಗಳು ಅವಾಗೆಲ್ಲ ಮಾತಾಡಿದ್ರು. ತಿರ್ಗಾ ರಾಮಲಿಂಗಾರೆಡ್ಡಿ ಅವರು ಕೂಡ ಮಾತಾಡಿದರು, ಅಕ್ಟೋಬರ್ ಮಟ್ಟಕ್ಕೆ ಎಲ್ಲ ಚುನಾವಣೆಗೆ ಆಗೋಗುತ್ತೆ ಅಂತ. ಇವ್ರು ಕೆಲವರು ಅವ್ರದ್ದು ಬೇಳೆ ಬೇಯಿಸ್ಕೊಳ್ಳೋಕ್ಕೆ ಚುನಾವಣೆಗಳನ್ನ ಮುಂದೂಡ್ತಾ ಬರ್ತಿದ್ದಾರೆ. ಈಗೇನೋ ಸ್ಥಳೀಯದ್ರಲ್ಲಿ ಏನೋ ಪ್ರಾಬ್ಲಮ್ ಆಯಿತು ಅಂದರೆ ಎಲ್ಲರೂ MLAನ ಹುಡ್ಕೊಂಡು ಹೋಗೋಕ್ಕಾಗತ್ತಾ? ಅರ್ಥ ಮಾಡ್ಕೊಳ್ಳಿ ಸರ್, ಅವ್ರ ಕೈಗೆ ಸಿಕ್ಕಲ್ಲ. ಚುನಾವಣೆ ಟೈಮಲ್ಲಿ ಎಲ್ಲ ಕಡೆ ಕಾಣಿಸ್ಕೋತಾರೆ. ಚುನಾವಣೆ ಆದಮೇಲೆ ಅವ್ರನ್ನ ಬ್ಯಾಟ್ರಿ ಹಾಕೊಂಡು ಹುಡುಕಿದ್ರು ಸಿಕ್ಕಲ್ಲ ಕೆಲವು MLAಗಳು. ಈಗಿರ್ಬೇಕಾದ್ರೆ ಜನಗಳ ಕಷ್ಟನ ನೋಡೋವಂಥವ್ರು ಯಾರು, ಅದನ್ನು ಆಲಿಸೋವಂಥವ್ರು ಯಾರಿದ್ದಾರೆ? ಅದಕ್ಕಾಗಿ ನಾನು ಮುಖ್ಯವಾಗಿ ಹೇಳೋದೇನು ಅಂದರೆ, ಸ್ಥಳೀಯ ಚುನಾವಣೆಗಳಾಗಬೇಕು ಬೇಗ, ಜನಪ್ರತಿನಿಧಿಗಳು ಬರಬೇಕು, ಜನಗಳಿಂದ ಚುನಾಯಿತರಾಗಿ ಬಂದು ಒಳ್ಳೊಳ್ಳೆ ಕೆಲಸ ಮಾಡೋವಂಥ ಅಭ್ಯರ್ಥಿಗಳು ಬರಬೇಕು. ಹಾಗಾಗಿ ಸ್ಥಳೀಯ ಚುನಾವಣೆಗಳು ಬೇಗ ಆಗಬೇಕು. ಮತ್ತು ಮುಖ್ಯವಾಗಿ ನಮ್ಮ BJP ಸರ್ಕಾರ ಮತ್ತೆ ಬಂದೇ ಬರುತ್ತೆ, ಅದರಲ್ಲಿ ಎರಡು ಮಾತಿಲ್ಲ. ಯಾಕೆಂದರೆ ಈಗಾಗಲೇ ಸರ್ಕಾರ ಧೂಳಿಪಟ ಆಗ್ತಾಯಿದೆ. ನೀವೇ ಅರ್ಥ ಮಾಡ್ಕೊಳ್ಳಿ ಏನೇನೆಲ್ಲ ನಡೀತಿದೆ ಕಾಂಗ್ರೆಸ್ ಸರ್ಕಾರದಲ್ಲಿ, ಪ್ರತಿಯೊಬ್ಬರಿಗೂ ಗೊತ್ತಿದೆ. ಏನೇನೆಲ್ಲ ಫ್ರೀ ಕೊಡ್ತೀನಿ ಅಂತ ಜನಗಳು ಕಣ್ಣಿಗೆ ಮಣ್ಣೆರ್ಚಿ ಈಗ ಬೇರೆ ಬೇರೆ ಎಲ್ಲ ಇದರಲ್ಲೂ ರೇಟ್ಗಳು ಜಾಸ್ತಿ ಮಾಡಿಬಿಟ್ಟಿದ್ದಾರೆ. ನೀರಿಂದು ರೇಟ್ ಜಾಸ್ತಿ ಆಗಿದೆ, ತಿರ್ಗಾ ಇನ್ನಿತರ ದಿನನಿತ್ಯ ಬಳಕೆಗಳದೆಲ್ಲ ಜಾಸ್ತಿ ಆಗಿದೆ. ಜನಗಳಿಗೆ ಎಲ್ಲ ಅರ್ಥ ಮಾಡ್ಕೊಂಡಿದ್ದಾರೆ. ಇವ್ರು ಅಂದ್ಕೊಂಡಿರ್ಬೋದು ಈಗ ಏನು ಒಂದೇ ಲೀಡಿಂಗ್ ಪಕ್ಷ 136 ಸೀಟ್ವರೆಗೂ ತೊಗೊಂಬಿಟ್ವಿ ನಾವು ಅಂತ. ಮುಂದೆ ಇವರು ಡಬಲ್ ಡಿಜಿಟ್ಗೆ ಬರೋದು ಕಷ್ಟ ಇರುತ್ತೆ, ತ್ರಿಬಲ್ ಡಿಜಿಟ್ಗೆ. ಹಾಗಾಗಿ ನಾನೆಲ್ಲ BJPಯ ಹಿರಿಯ ನಾಯಕರಲ್ಲಿ, ಮುಖಂಡರಲ್ಲಿ ಮನವಿ ಮಾಡೋದೇನು ಅಂತ ಹೇಳಿದ್ರೆ, ನಮ್ಮ BJP ಪಕ್ಷ ಇನ್ನೂ ದೊಡ್ಡ ಮಟ್ಟಕ್ಕೆ ಒಂದು, ಯಾಕೆಂದರೆ ನಮಗೆ ಕಾಂಪಿಟೇಟರೇ ಇರಬಾರ್ದು. ನೋಡಿ, ಲಾಸ್ಟ್ ಟೈಮ್ ಹೆಂಗಾಯಿತು, ಎಲ್ಲೋ ಎಡವಟ್ಟಾಯಿತು. ಆ ಥರ ಮುಂದೆ ಯಾವುದೇ ಕಾರಣಕ್ಕೂ ಎಡವಟ್ಟಾಗಬಾರ್ದು ನಮ್ಮ BJP ಪಕ್ಷಕ್ಕೆ. ಯಾವಾಗಲೂ ಬಹುಮತ ಇರಬೇಕು ನಮ್ಮ BJP ಪಕ್ಷ. ಹಾಗಾಗಿ ನಮ್ಮೆಲ್ಲ BJP ಪಕ್ಷದ ಕಾರ್ಯಕರ್ತರು ಇನ್ನೂ ಚೆನ್ನಾಗಿ ಕೆಲಸಗಳು ಮಾಡಬೇಕು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸಮಯದಲ್ಲಿ ಪರಿಸರ ಪ್ರಾಣಿ ಪಕ್ಷಿಗಳನ್ನ ರಕ್ಷಣೆ ಮಾಡೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಶ್ರೀರಾಮ್.